ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಮ್ಮೂರಲ್ಲಿ ಬನಶಂಕರಿ ದೇವಿಯ ಜಾತ್ರೆ ಮಹೋತ್ಸವ ಇದೆ. 9 ವರ್ಷಗಳ ನಂತರ ಜಾತ್ರೆ ನಡೆಯುತ್ತಾ ಇರುವುದರಿಂದ ಇಲ್ಲಿ ನೋಡಿ ಎಲ್ಲ ಕಡೆ ಲೈಟಿಂಗ್ಸ್ನ ಅರೇಂಜ್ಮೆಂಟ್ ಮಾಡಿದ್ದಾರೆ. ಗುರುವಾರ ಬೆಳಿಗ್ಗೆ ಕಳಶಾರೋಹಣ ಇರುತ್ತದೆ. ಹಂಗಾಗಿ ನಾಳೆಯಿಂದನೇ ಅಂದರೆ ಬುಧವಾರದಿಂದನೇ ಜಾತ್ರೆದು ಸಡಗರ ಸಂಭ್ರಮ ಎಲ್ಲ ಕಡೆ ನಡೀತಾ ಇದೆ. ಇಲ್ಲಿ ನೋಡಿ, ನೈಟು ಎಲ್ಲ ಕಡೆ ಲೈಟಿಂಗ್ಸ್ನ ಅರೇಂಜ್ಮೆಂಟ್ ಅದ್ಭುತವಾಗಿದೆ. ಇಲ್ಲಿ ನೋಡಿ, ಊರಿನ ಬೀದಿ ಬೀದಿಗಳಲ್ಲೂ ಲೈಟಿಂಗ್ಸ್ನ ಅರೇಂಜ್ಮೆಂಟ್ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಊರಿನ ಮೇಯ್ನ್ ಬೀದಿ ಇದು. ಅರೇಂಜ್ಮೆಂಟ್ ನೋಡಿ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ ನೋಡಿ ಎಲ್ಲ ಕಡೆಗೂ ಫ್ಲೆಕ್ಸ್ ಹಾಕೊಂಡಿದ್ದಾರೆ. ನಾವು ಹಿಂಗೆ ಬಂದ ತಕ್ಷಣನೇ ಬನಶಂಕರಿ ದೇವಿಯ ದೇವಸ್ಥಾನ ಇದೆ ನೋಡಿ. ಇಲ್ಲಿ ನೋಡಿ ಎಲ್ಲ ನಡೀತಾ ಇದೆ. ನಾಳೆ ಬಂದು ಅಂದರೆ ಗುರುವಾರ ಬೆಳಿಗ್ಗೆ ಬಂದ್ಬಿಟ್ಟು ಕಳಶಾರೋಹಣವಿದೆ. ಗೋಪುರಗಳು ಹೊಸದಾಗಿ ನಿರ್ಮಾಣ ಮಾಡಿರೋದ್ರಿಂದ ಗುರುವಾರ ಬೆಳಿಗ್ಗೆ ಕಳಶಾರೋಹಣವಿರುತ್ತದೆ. ನಾಳೆ ದೇವರುಗಳು ಆಗಮನವಾಗುತ್ತದೆ. ನಾಳೆಯಿಂದ ಜಾತ್ರೆ ಪ್ರಾರಂಭವಾಗುತ್ತದೆ. ಇಲ್ಲಿ ನೋಡಿ, ಇಲ್ಲಿ ಬಂದ್ಬಿಟ್ಟು ನೋಡಿ ಎಲ್ಲ ರಂಗೋಲಿ ಬಿಡಿಸ್ತಾ ಇದ್ದಾರೆ ಎಲ್ಲ ಕಡೆಗೆ. ನಾಳೆಯಿಂದ ಜಾತ್ರೆ ಆರಂಭವಾಗಿರೋದರಿಂದ ಎಲ್ಲ ಹೆಣ್ಮಕ್ಳು ಕೂಡ ರಂಗೋಲಿ ಬಿಡಿಸ್ತಾ ಇದ್ದಾರೆ. ಇಲ್ಲಿ ನೋಡಿ, ಎಲ್ಲ ಕಡೆನೂ ಅಷ್ಟೇ ಲೈಟಿಂಗ್ಸ್ ಅರೇಂಜ್ಮೆಂಟ್ ಮಾಡಿದೆ. ದೇವಸ್ಥಾನದ ಆವರಣದಲ್ಲಿ ಸಕಲ ಸಿದ್ಧತೆಗಳು ನಡೀತಾ ಇದೆ. ನಾಳೆ ದೇವರುಗಳ ಆಗಮನವಾಗುತ್ತದೆ. ನೋಡಿ ಇಲ್ಲಿಂದ ಯಾವ ಥರ ಕಾಣಿಸ್ತಾ ಇದೆ. ಹೊಸದುರ್ಗ ತಾಲೂಕಿನ ಶಾಸಕರು ಗೋವಿಂದಪ್ಪನವರು. 3 ದಿನಗಳ ಕಾಲ ಅದ್ಧೂರಿಯಾಗಿ ವಿಜೃಂಭಣೆಯಿಂದ 9 ವರ್ಷಗಳಿಗೊಮ್ಮೆ ನಡೆಯುವ ಬನಶಂಕರಿ ದೇವಿಯ ಜಾತ್ರೆ ಮಹೋತ್ಸವ ನಡೀತಾ ಇದೆ. ಇವತ್ತಿನ ನೈಟಿಂದನೇ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತದೆ. ಬನ್ನಿ ನೋಡೋಣ, ಗೌಡ್ರನ್ನ ಮಾತಾಡ್ಸೋಣ. ನಾಳೆಯಿಂದ ಯಾವ್ಯಾವ ಥರ ಅಂದರೆ ಪ್ರೋಗ್ರಾಮ್ಗಳು ಇರುತ್ತೆ ಅಂತ ಕೇಳೋಣ, ಮಾತಾಡಿಸ್ತೀನಿ ಅವ್ರನ್ನ. ಅಣ್ಣ, ನಾಳೆ ಬುಧವಾರ ಆಗಿರೋದ್ರಿಂದ ಏನೇನು ಪ್ರೋಗ್ರಾಮ್ ಇರುತ್ತಣ್ಣ?
ನಾಳೆ ಸಾಯಂಕಾಲ 5 ಗಂಟೆಗೆ ಮೈಲಾರಪುರ ಗ್ರಾಮದ
ಹಾಂ ಹಾಂ ಹಾಂ
ಚೌಡೇಶ್ವರಿ ಮತ್ತು ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯವರ ಆಗಮನ ಆಗುತ್ತೆ. ಅದಾದಮೇಲೆ ಸೋಮನಹಳ್ಳಿ ಗ್ರಾಮ ದೇವತೆ ಮತ್ತು ಅಂತರ್ಗಟ್ಟೆ ಅಮ್ಮ ಇಬ್ಬರ ಕೂಡುಭೇಟಿಯೊಂದಿಗೆ ನಾಳೆ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ.
ಪ್ರಾರಂಭವಾಗುತ್ತೆ.
ಅದಾದ ನಂತರ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದಾದ ಮೇಲೆ ಬೆಳಗ್ಗೆ 6 ಗಂಟೆಗೆ ಗ್ರಾಮದ 101 ಹೆಣ್ಣು ಮಕ್ಕಳಿಂದ ಕಳಶವನ್ನು ಹೊರಿಸಿಕೊಂಡು ದೇವರು ಮತ್ತು ಸ್ವಾಮೀಜಿಗಳ ಸಮ್ಮುಖದಲ್ಲಿ ಶ್ರೀ ಬನಶಂಕರಿ ದೇವಸ್ಥಾನಕ್ಕೆ ಆಗಮಿಸಿ 9 ಗಂಟೆಯಿಂದ 11 ಗಂಟೆಯೊಳಗೆ ವಿಮಾನ ಗೋಪುರಕ್ಕೆ ಕಳಶಾರೋಹಣ ಮತ್ತೆ ಮುಂದೆ ಇರ್ತಕ್ಕಂಥ ವಿಗ್ರಹಕ್ಕೆ ಪಂಚಕಳಶ, ಈ ಒಂದು ವ್ಯವಸ್ಥೆ 11 ಗಂಟೆ ಒಳಗೆ ನೆರವೇರುತ್ತೆ.
ಇದು ಗುರುವಾರ ಬೆಳಿಗ್ಗೆ ನಡೆಯುತ್ತೆ.
ಗುರುವಾರ ಬೆಳಗ್ಗೆ.
ಗುರುವಾರ ಬೆಳಗ್ಗೆ.
ಈ ಕಾರ್ಯಕ್ರಮ ಆಗುತ್ತೆ.
ಎಲ್ಲರೂ ಬಂದು ಜಾತ್ರೆಯಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತೀನಿ. ಪ್ರತಿದಿನನೂ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ ಸ್ನೇಹಿತರೆ. ಇವತ್ತಿಂದ ಅಂದರೆ ಮಂಗಳವಾರ ನೈಟಿಂದನೇ ಜಾತ್ರೆದು ವಿಜೃಂಭಣೆಯಿಂದ ಸಡಗರದಿಂದ ನಡೀತಾ ಇದೆ. ನಾಳೆಯಿಂದ ನಿಮಗೆ ಬುಧವಾರ, ಗುರುವಾರ, ಶುಕ್ರವಾರ ದಿನಾನೂ ಪ್ರತಿ ಒಂದೊಂದನ್ನು ಕಾರ್ಯಕ್ರಮಗಳು ಇರುತ್ತೆ. ಬನ್ನಿ, ಎಲ್ಲರೂ ಸೇರಿ ನಮ್ಮ ಬನಶಂಕರಿ ದೇವಿಯ ಜಾತ್ರೆಯಲ್ಲಿ ಪಾಲ್ಗೊಂಡು ಆ ಸಂಭ್ರಮವನ್ನು ಆಚರಣೆ ಮಾಡ್ತಾ 9 ವರ್ಷಗಳಿಗೆ ಒಮ್ಮೆ ನಡೆಯುವ ಜಾತ್ರಾ ಮಹೋತ್ಸವಕ್ಕೆ ಸೇರಿಕೊಂಡು ಆ ದೇವಿಯ ಕೃಪೆಗೆ ಪಾಲ್ಗೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Okay, bye bye.